ಭಾರತೀಯರಲ್ಲಿ ಸಮಾನತೆ ಸಾರಿದ ಗಾಂಧೀಜಿಯವರ ಗಾಂಧಿ ಜಯಂತಿ ಆಚರಿಸಿ ಮಾಲಾರ್ಪಣೆ ಮಾಡಿ ಅವರ ಬಗ್ಗೆ ಮಾತನಾಡಿದರೆ ಮಾತ್ರಕ್ಕೆ ಹೆಚ್ಚು ಮಹತ್ವವಲ್ಲ. ಅವರ ಆಚಾರ ವಿಚಾರ, ತತ್ವ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜಕ್ಕಾಗಿ, ದೇಶಕ್ಕಾಗಿ ಕೆಲಸ ಮಾಡಿದಾಗ ಆಗ ಅದಕ್ಕೆ ಹೆಚ್ಚು ಮಹತ್ವವಿದೆ ಎಂದು ಸಹಾಯಕ ಆಯುಕ್ತ ಜುಬಿನ್ ಮೊಹಪಾತ್ರ ಹೇಳಿದರು. ಗಾಂಧಿಕಟ್ಟೆ ಸಮಿತಿ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಅಕ್ಟೋಬರ್ ಎರಡರಂದು ಬಸ್ ನಿಲ್ದಾಣದ ಬಳಿಯ ಗಾಂಧಿಕಟ್ಟೆಯಲ್ಲಿ ನಡೆದ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಗಾಂಧಿ ಪ್ರತಿಮೆಗೆ ಹಾರಾರ್ಪಣೆ ಮಾಡಿ ಮಾತನಾಡಿದರು. ವಕೀಲರಾಗಿ, ಪ್ರಕೃತಿ ಸಂರಕ್ಷಕರಾಗಿ, ಸ್ವಾತಂತ್ರ್ಯ ಹೋರಾಟಗಾರರಾಗಿ, ರಾಜಕಾರಣಿಯಾಗಿ, ಸಾಮಾಜಿಕ ಸುಧಾರಕರಾಗಿದ್ದು ಮಹಾತ್ಮ ಗಾಂಧೀಜಿಯವರು ಒಂದೇ ವ್ಯಕ್ತಿ ಹಲವು ವ್ಯಕ್ತಿತ್ವಗಳನ್ನ ಹೊಂದಿದವರು. ಅವರ ತತ್ವ ಆದರ್ಶಗಳ ಬಗ್ಗೆ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಅವರು ಮುಟ್ಟದ ಕ್ಷೇತ್ರಗಳಿಲ್ಲ, ಎಲ್ಲರಲ್ಲಿಯೂ ಸಮಾನತೆಯನ್ನ ಕಂಡಿರುವ ಅವರು ವಿವಿಧ ರಾಜವಂಶಗಳ ಮೂಲಕ ಹಂಚಿ ಹೋಗಿದ್ದಂತಹ ಭಾರತದಲ್ಲಿ ನಾವು ಭಾರತೀಯರು ಎಂಬ ಭಾವನೆಯನ್ನ ಮೂಡಿಸಿದವರು ಎಂದ ಇವರು ಯಾವುದೇ ಜ್ಞಾನವಿಲ್ಲದೆ ಉತ್ತಮ ವ್ಯಕ್ತಿಯಾಗಲು ಸಾಧ್ಯವಿಲ್ಲ. ಹೀಗಾಗಿ ಹಿರಿಯರ ಸಾಧನೆಯ ಪುಸ್ತಕಗಳನ್ನ ಒಂದಿ ಓದಿಕೊಂಡು ನಮ್ಮ ಜ್ಞಾನ ವೃದ್ಧಿಸಿಕೊಳ್ಬೇಕು. ಹೆಚ್ಚು ಹೆಚ್ಚು ಓದಿದಂತೆ ನಮ್ಮಲ್ಲಿ ಆತ್ಮವಿಶ್ವಾಸ ಮೂಡುತ್ತದೆ ಎಂದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸರ್ವಧರ್ಮ ದೀಪ ಬೆಳಗಿಸಿ ರಾಮಕೃಷ್ಣ ಪ್ರೌಢಶಾಲಾ ವಿದ್ಯಾರ್ಥಿಗಳಿಂದ ಗಾಂಧಿ ಭಜನೆ, ಸರ್ವಧರ್ಮ ಪ್ರಾರ್ಥನೆಯು ನೆರವೇರಿತು. ಗಾಂಧಿಕಟ್ಟೆ ಸಮಿತಿ ಸಂಚಾಲಕ ಕೃಷ್ಣ ಪ್ರಸಾದ್ ಆಲ್ವಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಲೋಕೇಶ್ ಎಸ್ಆರ್, ನಗರ ಠಾಣೆಯ ನಿರೀಕ್ಷಕ ಜಾನ್ಸನ್ ಡಿ ಸೋಜಾ, ಹಾಗೇನೇ ಪುರಸಭಾ ವ್ಯಾಪ್ತಿ ಅಧ್ಯಕ್ಷ ಸೂತ್ರಬೆಟ್ಟು ಜಗನ್ನಾಥ ರೈ ಮತ್ತಿತರರು ಈ ಸಂದರ್ಭ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಹೇಳಿದ್ರೆ ಯಾರು ಅಧಿಕಾರಿಯಾಗಿರ್ತಾರೆ, ಯಾರು ರಾಜಕಾರಣಿ ಇರ್ತಾರೆ, ಯಾರು ದಾರ್ಶನಿಕರು ಇರ್ತಾರೆ, ಯಾರು ಡಾಕ್ಟರ್ ಇರ್ತಾರೆ, ಯಾರು ವಕೀಲರು ಇರ್ತಾರೆ. ಬಟ್ ಮಹಾತ್ಮ ಗಾಂಧೀಜಿ ಬಗ್ಗೆ ಹೇಳಿದ್ರೆ ಅವರು ವಕೀಲರು, ಅವರು ಪ್ರಕೃತಿ ಸಂರಕ್ಷಣೆ ವಾದಿಯವರು, ಅವರು ಹೋರಾಟಗಾರರು, ಅವರು ರಾಜಕಾರಣಿಯವರು, ಅವರು ಸಾಮಾಜಿಕ ಸುಧಾರಕರು. ಒಂದೇ ವ್ಯಕ್ತಿ ಆದರೂ ಅವರು ಬೇರೆ ಬೇರೆ ಸುಮಾರು ಒಂದು ವ್ಯಕ್ತಿತ್ವವನ್ನು ಹೊಂದಿರುವಂತ ವ್ಯಕ್ತಿತ್ವ ವ್ಯಕ್ತಿ ವ್ಯಕ್ತಿತ್ವ ಹೇಳಿದ್ರೆ ನಮ್ಮ ಗಾಂಧೀಜಿಯವರು. ಮತ್ತೆ ಗಾಂಧೀಜಿ ಬಗ್ಗೆ ಒಂದು ಐದು ನಿಮಿಷ ಒಳಗೆ ಮಾತಾಡಿ ಅವರ ಫಿಲಾಸಫಿ ಬಗ್ಗೆ, ಅವರ ವಿಚಾರಗಳ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಮಗೆ ಒಂದು ವರ್ಷ ಬೇಕಾಗುತ್ತೆ ಇಡೀ ಒಂದು ಉದ್ದ ಆಗಿ ಮಾತಾಡ್ಲಿಕ್ಕೆ ಮಹಾತ್ಮ ಗಾಂಧೀಜಿ ಬಗ್ಗೆ. ಯಾಕೆಂದ್ರೆ ಗಾಂಧೀಜಿ ಮುಟ್ಟದೆ ಯಾವುದು ಕ್ಷೇತ್ರ ಇಲ್ಲ. ತಾವು ಇಕನಾಮಿಕ್ಸು, ಅರ್ಥನೈತಿಕ ಶಾಸ್ತ್ರ ಹೇಳಿದರೆ ಅವರು ಅದರ ಬಗ್ಗೆ ಕೂಡ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಸಾಮಾಜಿಕ ಸುಧಾರಣೆ ಬಗ್ಗೆ ವ್ಯಕ್ತಪಡಿಸ್ತಾರೆ. ನಮ್ಮೆಲ್ಲರಿಗೂ ಗೊತ್ತಿದೆ, ದಲಿತ್ ಸಮಾಜದ ಒಂದು ಉತ್ಥಾನ ಆಗಲಿ ಅಂತ, ಮತ್ತೆ ಇಡೀ ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಒಂದು ಭಾರತೀಯ ಅಂತ ಅರಿವು ಬರಲಿ ಅಂತ ಅವರ ಪ್ರಯತ್ನವನ್ನು. ಗಾಂಧೀಜಿ ಅವರದು ಉದ್ಭವ ಆಗಿ ಅವರ ಕರಿಯರ್ ನಮ್ಮ ದೇಶಕ್ಕೆ ಬರುವ ಮುಂಚಿತವಾಗಿ ನಾವೇ ಒಂದೇ ದೇಶ, ಒಂದೇ ಭಾರತ ವರ್ಷ ಅಂತ ಅರಿವು ಇರಲಿಲ್ಲ. ತಮ್ಮೆಲ್ಲರಿಗೆ ಗೊತ್ತಿರ್ಬೋದು, ನಾವೇ ಒಂದು ಮೈಸೂರು ಸ್ಟೇಟು, ನಾವೇ ಒಂದು ಮರಾಠ ಸ್ಟೇಟು, ನಾವೇ ಕಳಿಂಗ, ಈ ತರ ಬೇರೆ ಬೇರೆ ರಾಜವಂಶಗಳಲ್ಲಿ ನಾವೇ ಡಿವೈಡೆಡ್ ಆಗಿ ಪಾಲಾಗಿ ನಮ್ಮ ದೇಶ ಇತ್ತು. ಆ, ಒಂದೇ ದೇಶ, ನಾವೇ ಒಂದೇ ದೇಶದ ಸಂತತಿಗಳು, ನಾವೇ ಒಂದು ಭಾರತ ವರ್ಷ ಅಂತ ಅರಿವಿರಲಿಲ್ಲ. ಆ ಅರಿವು ಮೂಡಿಸುವಂತ ವ್ಯಕ್ತಿತ್ವ ಯಾರು ಹೇಳಿದರೆ ಮಹಾತ್ಮ ಗಾಂಧೀಜಿಯವರು.
ಸೆಕೆಂಡ್ ಪಾಯಿಂಟ್ ಹೇಳಿದ್ರೆ, ನಮ್ಮ ದಕ್ಷಿಣ ಕನ್ನಡಕ್ಕೆ ಬಹುಶಃ ನನಗೆ ಬಿ ಅವರು ಕರೆಕ್ಟ್ ಮಾಡಬೇಕು, ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಗಾಂಧೀಜಿ ಮೂರು ಸತಿ ಬಂದಿದ್ದಾರೆ. ಸಾವಿರ ಒಂಬೈನೂರ ಇಪ್ಪತ್ತು, ಸಾವಿರ ಒಂಬೈನೂರ ಇಪ್ಪತ್ತೇಳು ಮತ್ತು ಸಾವಿರ ಒಂಬೈನೂರ ಮೂವತ್ತು ನಾಲ್ಕು. ಮೂವತ್ತು ನಾಲ್ಕರಲ್ಲಿ ಬಂದು ಇಲ್ಲಿ ಪುತ್ತೂರಲ್ಲಿ ಇಲ್ಲಿ ಅಶ್ವತ್ಥಕಟ್ಟೆ ಅಂತ ಈ ಜಾಗಕ್ಕೆ ಹೆಸರಿತ್ತು. ಇಲ್ಲಿ ಗಾಂಧಿ ಅವರು ಬಂದು ಕೂತ್ಕೊಂಡು ಮೂರು ವಿಚಾರಗಳು ಹೇಳಿದ್ರು. ಅದರ ಬಗ್ಗೆ ಯಾರಿಗೆ ಗೊತ್ತಿದ್ರೆ ನನಗೆ ಹೇಳಿ. ಮೂರು ವಿಚಾರವನ್ನು ಇಲ್ಲಿ ಬಂದು ಇಲ್ಲಿ ಕೂತು ಸುಳ್ಯದಿಂದ ನಡ್ಕೊಂಡು ಬಂದಿದ್ರು. ಶಿವರಾಮ್ ಕಾರಂತ್ ಅವರು ಅವರಿಗೆ ಇಲ್ಲಿ welcome ಮಾಡಿದ್ರು. ಮೂರು ವಿಚಾರಗಳು ಹೇಳಿದ್ರು ಪ್ರಮುಖವಾಗಿ ಇಲ್ಲಿ ಬಂದು ಪುತ್ತೂರಲ್ಲಿ. ನಾನು ಹೇಳ್ತೀನಿ, ಅದನ್ನು ನಮ್ಮ ಎಸ್ಪೆಷಲಿ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳು ನೆನಪಿಡಬೇಕು ತಾವು. ಮೊದಲಿನ ವಿಚಾರ ಏನು ಹೇಳಿದ್ರು ಅಂತ ಹೇಳಿದ್ರೆ, ಇದು ಜಾತಿವಾದ ಕೋಮುವಾದ ಇರಬಾರದು. ನಾವೇ ಎಲ್ಲ ಭಾರತೀಯರು, ನಾವೇ ಎಲ್ಲ ಸಮಾನ, ಸಮಾನತೆ ಇರಬೇಕು ನಮ್ಮ ಸಮಾಜ ಸಮಾಜದಲ್ಲಿ. ಆವಾಗ ದಲಿತ ಸಮಾಜಕ್ಕೆ ಸ್ವಲ್ಪ ಕಿರುಕುಳ ಕೊಡ್ತಾ ಇದ್ರು ಕೆಲವು ವ್ಯಕ್ತಿಗಳು, ಕೆಲವು ಪರ್ಟಿಕ್ಯುಲರ್ ಒಂದು ಕ್ಲಾಸ್ ಆಫ್ ಸೊಸೈಟಿ. ಇಲ್ಲಿ ಅವರು ಒಂದು ಬಾವಿ ಕೂಡ ನನ್ನ ಪ್ರಕಾರ ಮಾಡಿ ಹೋಗಿದ್ದಾರೆ, ಎಲ್ಲರಿಗೆ ಸಮಾನವಾಗಿ ನೀರು ಸಿಗ್ಲಿ ಅಂತ. ದೇವರು ವ್ಯತ್ಯಾಸ ಮಾಡ್ತಾ ಇಲ್ಲ, ಎಲ್ಲರಿಗೆ ಸಮಾನವಾಗಿ ನೀರು ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ, ಮನುಷ್ಯ ಯಾಕೆ ವ್ಯತ್ಯಾಸ ಮಾಡ್ಲಿ ಅಂತ ಮೊದಲಿನ ವಿಚಾರ ಇಲ್ಲಿ ಕೂತ್ಕೊಂಡು ಹೇಳಿದ್ರು. ಅದನ್ನ ನಾವುಗಳು ತಿಳ್ಕೊಂಡು ನಮ್ಮ ಜೀವನದಲ್ಲಿ ಕೂಡ ಅದನ್ನ ಆಚರಿಸಬೇಕು. ಬರೀ ಇಲ್ಲಿ ಆಚರಣೆ ಮಾಡಿದರೆ, ಗಾಂಧೀಜಿ ಬಗ್ಗೆ ಮಾತಾಡಿದರೆ, ಅವರಿಗೆ ಮಾಲಾರ್ಪಣೆ ಕೊಟ್ಟಿದರೆ ಆ ಅದರದ್ದು ಒಂದು ಸ್ವಲ್ಪ ಪ್ರಮುಖತೆ ಇರ್ತದೆ, ಬಟ್ ಅದರದ್ದು ಜಾಸ್ತಿ ಇಂಪಾರ್ಟೆನ್ಸ್ ಇರಲ್ಲ. ಜಾಸ್ತಿ ಇಂಪಾರ್ಟೆನ್ಸ್ ಯಾವುದು ವಿಚಾರಕ್ಕೆ? ಅವರ ವಿಚಾರಗಳು, ಅವರ ಪ್ರವಚನಗಳು, ಅವರ ಆದರ್ಶಗಳು, ತತ್ವಗಳು ನಾವೇ ನಮ್ಮ ಲೈಫ್ದಲ್ಲಿ ಆಚರಿಸಿ ಅನುಪಾಲಿಸಿ ಆ ಥರ ಕೆಲಸ ಮಾಡ್ತಾ ಹೋದ್ರೆ ನಮ್ಮ ದೇಶಕ್ಕೋಸ್ಕರ, ನಮ್ಮ ರಾಜ್ಯಕ್ಕೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ ಅದು ಒಂದು ಫಿಟ್ಟಿಂಗ್ ಟ್ರಿಬ್ಯೂಟ್ ನಮ್ಮ ಮಹಾತ್ಮ ಗಾಂಧೀಜಿಯವರಿಗೆ. ಮೊದಲನೇ ವಿಚಾರ. ಎರಡನೇ ವಿಚಾರ ಏನ್ ಹೇಳಿದ್ರು? ಎರಡನೇ ವಿಚಾರ ಇಲ್ಲಿ ಕೂತ್ಕೊಂಡು ಅವರು ಗ್ರಾಮ ಸ್ವರಾಜ್ಯ ಬಗ್ಗೆ ಮಾತಾಡಿದ್ರು. ಗ್ರಾಮ ಸ್ವರಾಜ್ಯ ಬಹುಶಃ ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತಿರೋದಿಲ್ಲ. ಪಂಚಾಯತ್ ರಾಜ್ ಸಿಸ್ಟಮ್ ನಮ್ಮ ಭಾರತದಲ್ಲಿ ಈ ಒಂದು ಭಾವನೆದು, ಈ ಒಂದು ಕಲ್ಪನೆದು ಉತ್ಪತ್ತಿ ಆಗಿದೆ ಮಹಾತ್ಮ ಗಾಂಧೀಜಿನ. ಗ್ರಾಮ ಸ್ವರಾಜ್ಯ ಅಂತ ಅವರ ಕಾನ್ಸೆಪ್ಟ್ ಇತ್ತು, ಅವರ ವಿಚಾರ ಇತ್ತು. ಅದು ಮುಂದೆ ಹೋಗಿ ಪಂಚಾಯತ್ ರಾಜ್ ಅಂತ ಬಂದು ಈಗ ನಾವು ನೋಡ್ತಾ ಇದೀವಿ ಮುನ್ಸಿಪಾಲಿಟಿ ಆಗಿದೆ, ಸ್ಥಳೀಯ ಸಂಸ್ಥೆಗಳು ಆಗಿದೆ. ನಾವು ನೋಡ್ತಾ ಇದೀವಲ್ಲ panchayat, urban local body, rural local body ಅಂತ ಹೇಳ್ತೀವಿ. ನಮ್ಮ ಜನರಿಗೆ ಅವರದು ಖುದ್ದು ಸ್ವಂತ ಸರ್ಕಾರ ಸಿಗ್ಲಿ ಅಂತ ನಮ್ಮ ಮಧ್ಯೆಯಿಂದಾನೇ ನಾವೇ ಆಯ್ಕೆ ಮಾಡಿ ನಾಯಕರಿಗೆ ಆಯ್ಕೆ ಮಾಡ್ತೀವಿ, ಅವರು ನಮಗೋಸ್ಕರ ಕೆಲಸ ಮಾಡ್ತಾರೆ. ಅದನ್ನ ಗಾಂಧೀಜಿ ಅವ್ರದ್ದು ಐಡಿಯಾ ಇತ್ತು, ಇಲ್ಲಿ ಕೂತ್ಕೊಂಡು ಮಾತಾಡಿದ್ರು. ಮತ್ತೆ ಕೊನೆಗೆ ಅವರು ಸ್ವದೇಶಿ ಬಗ್ಗೆ ಮಾತಾಡಿದ್ರು. ಸ್ವದೇಶಿ ಅಂದ್ರೆ ಸೆಲ್ಫ್ ರಿಲಯನ್ಸ್ ಅಂತ ಹೇಳ್ತೀವಿ. ನಮ್ಮ ದೇಶ, ನಮ್ಮ ದೇಶದ ಪ್ರಾಡಕ್ಟ್ಸು, ನಮ್ಮ ದೇಶದ ಜನರ ಬಗ್ಗೆ, ನಮ್ಮ ಭಾಷೆ ಬಗ್ಗೆ, ನಮ್ಮ ಸಂಪ್ರದಾಯ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಕನ್ನಡ ಆಗ್ಲಿ, ತುಳು ಆಗ್ಲಿ, ಹಿಂದಿ ಆಗ್ಲಿ, ನಮ್ಮ ದೇಶದಲ್ಲಿ ಬಹುಶಃ ಇಡೀ ಪ್ರಪಂಚದಲ್ಲಿ ಎಷ್ಟೊಂದು ಭಾಷೆಗಳು, ಎಷ್ಟೊಂದು ಸಂಸ್ಕೃತಿ, ಎಷ್ಟೊಂದು ಸಂಪ್ರದಾಯ ನಮ್ಮ ದೇಶದಲ್ಲಿ ಇದೆ, ಬೇರೆ ಯಾವುದು ದೇಶದಲ್ಲಿ ಇಲ್ಲ, ಖಂಡಿತ ಇಲ್ಲ. ಇದು ಈ ಒಂದು ಭೌತಿಕತೆಯಲ್ಲಿ ಏಕತೆ ಅಂತ ನಾನು ಹೇಳ್ತೀನಿ. ಅದು ಕೂಡ ಮಹಾತ್ಮ ಗಾಂಧೀಜಿ ಅವರದ್ದು ಒಂದು ವಿಚಾರ. ಸೊ ಜಾಸ್ತಿ ನಾನು ಉದ್ದ ಮಾತಾಡೋದಿಲ್ಲ, because ಎಷ್ಟು ಒಂದು ಅವರು ಇಲ್ಲಿ ಕೂತ್ಕೊಂಡು ಮಾತಾಡಿದ್ರು, ನಾನು ಎಷ್ಟು ಓದ್ಕೊಂಡು ಬಂದಿದ್ದೆ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ತಾವುಗಳು ಕೂಡ ಎಲ್ಲರೂ ನಮ್ಮ ಎಸ್ಪೆಷಲಿ ಚಿಕ್ಕ ಮಕ್ಕಳು, ತಾವು ಸ್ವಲ್ಪ ಓದ್ಬೇಕು. ಓದದೆ ನಮಗೆ ಗೊತ್ತಾಗುದಿಲ್ಲ, ತಿಳಿವು ಇರುವುದಿಲ್ಲ, ಅರಿವು ಇರುದು- ಇರುವುದಿಲ್ಲ. ಸೊ ಅನ್ಲೆಸ್ you know ಏನಾಗಿದೆ, ಏನು ಸ್ಯಾಕ್ರಿಫೈಸ್ ಬಲಿದಾನ ಮಾಡಿದ್ದಾರೆ ನಮ್ಮ ಹಿರಿಯರು ಈ ದೇಶಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ. ನಾವೇ ಇಲ್ಲಿ ಫ್ರೀಯಾಗಿ ಕೂತ್ಕೊಂಡು ಆಚರಣೆ ಮಾಡುವಂಥದ್ದು ಯಾರು ಮಾಡಿ ನಮಗೆ ಅವಕಾಶ ಕೊಟ್ಟಿದ್ದಾರೆ ಅಂತ ಅದು ಅರಿವು ಇಲ್ಲದೆ then ಮುಂದೆ ಒಂದು ಒಳ್ಳೆಯ ಮನುಷ್ಯ ಆಗ್ಲಿಕ್ಕೆ, ಒಳ್ಳೆಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರುವುದಿಲ್ಲ. ದಯವಿಟ್ಟು ಸ್ವಲ್ಪ ಓದಿ ತಾವುಗಳು. ಎಸ್ಪೆಷಲಿ ನಮ್ಮ ಬಿ ಅವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಇಲ್ಲಿ. ತಾವು ಮಹಾತ್ಮ ಗಾಂಧೀಜಿ ಅವರದ್ದು ಎಸ್ಪೆಷಲಿ ಕೆಲವು ಪುಸ್ತಕಗಳು, ಆ, ಸತ್ಯಾನ್ವೇಷಣೆ ಆಗ್ಲಿ, ಮತ್ತೆ ಅವರದು ಆ, ಹಿಂದ್ ಸ್ವರಾಜ್ ಆಗ್ಲಿ, ಯಂಗ್ ಇಂಡಿಯಾ ಅಂತ ಅವರು ಜರ್ನಲಿಸ್ಟ್ ಕೂಡ ಇದ್ರು. ಗಾಂಧೀಜಿ ಅವರು ಒಂದು ಮಾಧ್ಯಮದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಒಂದು ಆ, ಇದು ನ್ಯೂಸ್ ಪೇಪರ್ ಬರಿತಾ ಇದ್ರು, the Young India. ತಾವು ಗೂಗಲ್ ಮಾಡಿದ್ರೆ ಎಲ್ಲರೂ ಎಲ್ಲ ಇನ್ಸ್ಟಾಗ್ರಾಮ್, ಗೂಗಲ್ ಮಾಡ್ತಾ ಇರ್ತೀವಿ ಮಕ್ಕಳು ಎಲ್ಲ. ಮೊಬೈಲ್ ಫೋನ್ ಈಗ ಬಹಳ ಆ, ನಿಮಗೆ ಅಭ್ಯಾಸ ಆಗಿಬಿಟ್ಟಿದೆ. ಸ್ವಲ್ಪ ಗೂಗಲ್ ಮಾಡಿ the Young India, ಒಂದು ಎರಡು ಪೇಪರ್ ಓದಿ, ಗಾಂಧೀಜಿ ಅವರು ಏನು ಬರ್ತಾ ಇದ್ರು, ಬರಿತಾ ಇದ್ರು, ಯಾಕೆ ಬರಿತಾ ಇದ್ರು ಅಂತ. ಬಹಳ ನಿಮಗೆ ಅನುಕೂಲ ಆಗತ್ತೆ, ಬಹಳ ನಿಮಗೆ ಒಂದು ಧೈರ್ಯ ಸಿಗುತ್ತೆ ಲೈಫ್ನಲ್ಲಿ. ಕರೆಕ್ಟ್ ಕೆಲಸ ಮಾಡ್ಲಿಕ್ಕೆ ಭಯ ಇರಬಾರದು ಅಂತ ಗಾಂಧೀಜಿ ಅವರು ಹೇಳ್ತಿದ್ರು. ಅದನ್ನ ತಾವುಗಳು ಓದಿದ್ರೆ ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ, ಆತ್ಮವಿಶ್ವಾಸ ಬರುತ್ತೆ. ನಮ್ಮ ಅವರು ಗಾಂಧೀಜಿ ಅವರು ಈ ತರ ಎಲ್ಲ ಮಾಡಿ ಹೋಗಿದ್ದಾರೆ ಅಂತ.